ಕೋತಿ ಮೊಸರು ತಿಂದು ಇನ್ನೊಬ್ಬರ ಬಾಯಿಗೆ ಒರೆಸಿದಂಗ ಆ ರೀತಿ ಪರಿಸ್ಥಿತಿ ಆಗ್ತೈತೆ ಈ ರಾಜ್ಯದಲ್ಲಿ. ದಲಿತ ಸಿ ಎಂ ಆಗಬೇಕು ಅನ್ನೋಂಥದ್ದು ಅವರು ಇವತ್ತು ಅವ್ರಿಗೆ ಕಷ್ಟ ಬಂದಿದೆ, ದಲಿತರು ನೆನಪಾಗ್ತಾ ಇದಾರ. ಯಾಕ ಯಾರನ್ನ ಹೇಳಿದ್ರೇನು? ಅವರು ಸ್ವತಃ ಅವ್ರ ಮಗನೇ ಹೋಗಿ ಮುಂದೆ ಆ ಏನಂತಾರ ಅಹಿಂದದ ನಾಯಕ ಅನ್ನೋದಕ್ಕೋಗಿ ಮುಂದೆ ಭವಿಷ್ಯದ ಈ ನಮ್ಮ ತಂದೆಯವರಾದ ನಂತರ ಆ ಸ್ಥಾನವನ್ನು ಏರುವಂತ ವ್ಯಕ್ತಿ ಯಾರಂದ್ರೆ ಸತೀಶ್ ಜಾರಕಿಹೊಳಿ ಅವರು ಅಂತೇಳಿ ಅವ್ರ ಮಗ ಹೇಳಿದ್ರು. ಮಗ ಹೇಳಿದ ನಂತರ ಮತ್ತೆ ಪುನಃ ಏನಾಯ್ತು? ಇವತ್ತು ದಲಿತ ಸಿ ಎಂ ಅನ್ನೋಂಥದ್ದಕ್ಕೆ ಹೋಗು ಆಗ್ತಿದೆ. ಮತ್ತೆ ಅವ್ರು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾನು ನಾನು ಆ ರೀತಿ ಹೇಳಿಲ್ಲ, ನಮ್ಮ ಮಗ ಅಂದಿರೋದು ಬೇರೆ ಹೇಳಿರೋದು ಬೇರೆ ಆಗ್ತಾ ಇದೆ ಇವತ್ತು. ಇವೆಲ್ಲ ಮಾಡಿದಂಥ ಟೈಮಲ್ಲಿ ಸಿದ್ದರಾಮಯ್ಯವರಿಗೆ ನೊಬೆಲ್ ಪ್ರಶಸ್ತಿ ಕೊಡಬೇಕು. ಬಹಳ ದೊಡ್ಡ ಬುದ್ಧಿವಂತರಿ ಅವರು. ಬಹಳ ಎಷ್ಟು ದೊಡ್ಡ ಬುದ್ಧಿವಂತ ಅಂದ್ರೆ ಅವರೇ ಚೂಟೋದು, ಅವರೇ ಅಳಸೋದು, ಅವರೇ ಕ್ರಿಯೇಟ್ ಮಾಡೋದು. ಏನಂದೇಳಿ ದಲಿತರಂದೇಳಿ ಕ್ರಿಯೇಟ್ ಮಾಡೋದು, ಎಸ್ ಟಿಗಳನ್ನ ಎತ್ತಿ ಕಟ್ಟೋದು, ಸತೀಶ್ ಅವ್ರನ್ನ ಎತ್ತಿ ಕಟ್ಟೋದು, ಅಲ್ಲಿ ಪರಮೇಶ್ವರ್ನ ಎತ್ತಿ ಕಟ್ಟೋದು. ಅಲ್ಲಿ ಅವನು ಸುಮ್ಮನೆ ಆ ಪ್ರಿಯಾಂಕಾ ಖರ್ಗೆ ಕೂಡ ಅವನು ಕೂಡ ತಲೆಯಲ್ಲಿ ಹುಚ್ಚ ಬಂದ್ಬಿಟ್ಟೈತೆ, ಇವಾಗ ಇತ್ತೀಚೆಗೆ ನಾನು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಅದ್ರ ಬಗ್ಗೆ ಬಾಯಿ ಬಾಯಿ ಬಂದು ಅಂತ ಮಾತಾಡ್ತಾನೆ. ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ಅದು ಬ್ಯಾನ್ ಮಾಡಬೇಕು, ಇದು ಮಾಡಬೇಕು.